Dasara ಒಂದು ವಿಶೇಷವಾದಂಥ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಐತಿಹಾಸಿಕ ಒಂದು ಪ್ರಯೋಗಾತ್ಮಕವಾಗಿ ಪ್ರಾರಂಭವಾದಂತಹ ಒಂದು ಕಾರ್ಯಕ್ರಮ. ಇದು ಪ್ರಾರಂಭ ಆಗಿದ್ದು ಹಂಪಿನಲ್ಲಿ. ಹಂಪೆನಲ್ಲಿ ಇದಕ್ಕಾಗಿಯೇ ಒಂದು ವಿಶೇಷವಾದಂಥ ಮಂಟಪವನ್ನು ಕಟ್ಟಿದ್ದಾರೆ. ಆ ಮಂಟಪದ ಹೆಸರು ಮಹಾನವಮಿ ದಿಬ್ಬ ಅಂತ. ಈ ರಕ್ಕಸ ತಂಗಡಿಯ ಯುದ್ಧ ಆದಮೇಲೆ 1526 ಅದು ನಾಶ ಆಗೋಯ್ತು. ಕೊನೆಗೆ ಯಾರಿಗೂ ಕಾಣಿಸ್ತಾನೆ ಇರಲಿಲ್ಲ. ದಾಖಲೆಗಳಲ್ಲಿದೆ ಇದೊಂದು ಇತ್ತು ಅಲ್ಲಿ, ಮಹಾನವಮಿ ದಿಬ್ಬ ಇತ್ತು ಅಂತ ಇದೆ. ಆದರೆ ಅದನ್ನು ಲೊಕೇಟ್ ಮಾಡಿ ಎಕ್ಸ್ಕವೇಷನ್ ಮಾಡಿರಲಿಲ್ಲ. ಸುಮಾರು 1975-76ರಲ್ಲಿ ಫಸ್ಟ್ ಉತ್ಖನನ ಪ್ರಾರಂಭ ಮಾಡಿದ್ರು. ಅದನ್ನು ಮಾಡಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಕಂಪ್ಲೀಟ್ ಓಪನ್ ಮಾಡಿದ್ರು. ಒಂದು 5-6 ವರ್ಷ ಕೆಲಸ ನಡೀತು. ನಾನು MA pass ಮಾಡಿದ್ಮೇಲೆ ಸೂಪರ್ವೈಸರ್ ಆಗಿ ಅಲ್ಲಿ ಕೆಲಸಕ್ಕೆ ಸೇರಿಕೊಂಡೆ ಹಂಪೆ ಎಕ್ಸ್ಕವೇಷನಲ್ಲಿ. ಆಗ a part of the mantapa excavated by me also. ನನ್ನ ಜೊತೆಲಿ ಇನ್ನು 3 ಜನ ಸ್ನೇಹಿತರು, ಒಬ್ಬರು CB Patil ಅಂತ, was A permanent employee. ಆಮೇಲೆ ಕೇಶವ, ನಾನು, ಶಿವತಾರಕ್, ಶಿವಪ್ರಕಾಶ್, ನಾವೆಲ್ಲ ಡೈಲಿ ವೇಜಸ್ಸಲ್ಲಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಿದ್ವಿ. ಈಗೆಲ್ಲರೂ ಒಳ್ಳೊಳ್ಳೆ ಆರ್ಕಿಯಾಲಜಿಸ್ಟ್ಗಳಾಗಿ ಬೆಳೀಲಿಕ್ಕೆ ಅದು ಮೂಲ ಆಗಿತ್ತು. ಅಲ್ಲಿ ಆ ಮಂಟಪದಲ್ಲಿ ಅದಕ್ಕೆ ಒಳಗಿಂದನೇ ಸ್ಟೆಪ್ಸ್ ಇದೆ. ರಾಜ ಆದವನು ಮನೆಯಿಂದ ಬಂದರೆ ಅರಮನೆಯಿಂದ ಒಳಗೆ ಬಂದು ಒಳಗಡೆ ಸ್ಟೆಪ್ ಹತ್ತಿ ಈ ಮಂಟಪದ ಮೇಲೆ ಬರ್ಬೋದು. ಈ ಮಂಟಪ ಸುಮಾರು ಒಂದು 25-30 ಅಡಿ ಎತ್ತರ ಇದೆ. ಸೊ that ಎಷ್ಟು ಜನ ಕೂತಿದ್ರು ಎಲ್ಲ ಕಡೆಯಿಂದನೂ ಅವರು ಜನಗಳಿಗೆ ಕಾಣಬೇಕು ಆ ಸಂದರ್ಭದಲ್ಲಿ, ಆ ರೀತಿ ಅದನ್ನು ಕಟ್ಕೊಂಡಿದ್ದಾರೆ. ಅದ್ರ ಮೇಲೆ ಮಂಟಪ ಇತ್ತು ಅಂತ ಕಾಣುತ್ತೆ. ಮಂಟಪ ಈಗಿಲ್ಲ, ಆದರೆ ಕಂಬಗಳಿದ್ದಿದ್ದಕ್ಕೆ ಅಲ್ಲಲ್ಲಿ ಗುರುತುಗಳಿದೆ, ಕಲ್ಲಿನ ಮುರಿದೋಗಿರೋ ಕಲ್ಲಿನ ಭಾಗಗಳಲ್ಲಿದೆ. ಸೊ ಅದು ದಸರಾ ಪ್ರಾರಂಭ ಆಗೋದಕ್ಕೆ ಆ ಮಂಟಪ ಕಾರಣ. ಇದು ನಮ್ಗೆ ಹೇಗೆ ಗೊತ್ತಾಯಿತು ಅಂತಂದರೆ, ಈ 3 ರೀತಿಯ ಸೋರ್ಸ್ಗಳಿವೆ ನಮಗೆ ಇವುಗಳನ್ನ ಅಧ್ಯಯನ ಮಾಡಲಿಕ್ಕೆ. ಒಂದು ಫಾರಿನ್ ಅಕೌಂಟ್ ಅಂತೀವಿ. ಹೊರದೇಶದ ಪ್ರವಾಸಿಗರು ಬಂದು ಆ ದಸರಾ ವೈಭವವನ್ನು ಬರೆದಿರ್ತಕ್ಕಂಥದ್ದು. ಎರಡನೇದು ನಮ್ಮದೇ ಆದಂತಹ ಲಿಟ್ರರಿ ಸೋರ್ಸಸ್ಸು. ಮೂರನೇದು ಈ ಪುರಾತತ್ವ ಆಧಾರಗಳು. ಇವುಗಳೆಲ್ಲ ಆಧಾರದ ಮೇಲೆ ಇಲ್ಲಿ ದಸರಾ 1442ರಲ್ಲಿ ಪ್ರಾರಂಭ ಆಯಿತು. ಅಂದರೆ Devaraya the second, ಎರಡನೇ ದೇವರಾಜನ ಕಾಲದಲ್ಲಿ ಇದು ಪ್ರಾರಂಭ ಆಯಿತು. ಇದಕ್ಕೆ ವೈಭವ ಬಂದಿದ್ದು ಕೃಷ್ಣದೇವರಾಯನ ಕಾಲದಲ್ಲಿ. ಕೃಷ್ಣದೇವರಾಯ ಇದಕ್ಕೆ ಬಹಳ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟ. ಅವನು 1509ರಿಂದ 1529ರವರೆಗೂ ರಾಜ್ಯಭಾರ ಮಾಡ್ದ. ಅಂದ್ರೆ 20 ವರ್ಷ ರಾಜ ಆಗಿದ್ದ. ಆ 20 ವರ್ಷಗಳ ಕಾಲವೂ ಸಹ ದಸರಾ ಬಹಳ ವೈಭವಯುತವಾಗಿ, ಆಯುಧ ಪೂಜೆಗಂತೂ ವಿಶೇಷವಾದ ಒತ್ತನ್ನು ಕೊಟ್ಟು ಅಲ್ಲಿ ನಡೆಸ್ಕೊಂಡು ಬಂದರು. ಈಗ ಉದಾಹರಣೆಗೆ ಆ ಮಂಟಪದ ಕೆಳಭಾಗದಲ್ಲಿ ಒಂದು ಪಟ್ಟಿಕೆ ಇದೆ, ಕೆತ್ತಿರ್ತಕ್ಕಂಥ ಉಬ್ಬು ಕೆತ್ತನೆ ಶಿಲ್ಪದ ಪಟ್ಟಿಕೆ ಇದೆ. ಆ ಪಟ್ಟಿಕೆ ಒಳಗಡೆ ಆನೆಗಳ ಸಾಲು, ಆ ಆನೆಗಳ ಸಾಲಿನ ಮಧ್ಯದಲ್ಲಿ ಅರಬ್ಬರು ಬಂದು ತಮ್ಮ ಕುದುರೆ ಆನೆಗಳನ್ನು ಕುದುರೆ ಮಾರ್ತಾ ಇರ್ತಕ್ಕಂಥದ್ದು ಸೀನು ಇದೆ, ತಂದಿರೋದು ಹಿಡ್ಕೊಂಬಂದಿರೋದು. ಆ ಅರಬ್ಬರು ಸಹ ಇರ್ತಕ್ಕಂಥದ್ದೆಲ್ಲ ಆ ಒಂದು ಶಿಲ್ಪದಲ್ಲಿ ಕೋಲಾಟ ಆಡೋದು ಅದು ಎಲ್ಲವನ್ನು ಅಲ್ಲಿ ಆ ಮಂಟಪದ ಕೆಳಭಾಗದಲ್ಲಿ ಕೆತ್ತಿದ್ದಾರೆ. ಸೊ ಅದೊಂದು ಒಳ್ಳೆ ಕಲಾತ್ಮಕವಾದಂತಹ ಒಂದು ಕುಸುರಿ ಕೆಲಸ ಇರ್ತಕ್ಕಂಥ ಮಂಟಪ ಇದು. ನಮಗೆ ಈಗ ಫಾರಿನ್ ಟ್ರಾವೆಲರ್ಸ್ ಅಂದರೆ ಪೋರ್ಚುಗೀಸ್ ಟ್ರಾವೆಲರ್ ಡೆಮೆಂಗೋ ಪೇಸ್ ಬಂದಿರ್ತಾನೆ. ಆ ಮನುಷ್ಯ ಬಂದು ಇದ್ರ ಬಗ್ಗೆ ಸಾಕಷ್ಟು ಬರೆದು ಕೊಟ್ಟಿದ್ದಾನೆ. ಈ ಥರ 3-4 ಜನ, ಡೆಮೆಂಗೋ ಪೇಸ್ ಒಬ್ಬನೇ ಅಲ್ಲ, ಇನ್ನೂ 3 ಜನ ಫಾರಿನ್ ಅಕೌಂಟ್ ಇದೆ. ಅವರು ಬಂದು ಬರೆದಿರ್ತಕ್ಕಂಥ ಆಧಾರದ ಮೇಲೆ ದಸರಾ ಬಹಳ ವೈಭವಯುತವಾಗಿ ಇಲ್ಲಿ ಹಂಪಿನಲ್ಲಿ ನಡೀತಾ ಇತ್ತು. ಸೊ ಇದೇನಾಗುತ್ತೆ, ಕೊನೆಗೆ ವಿಜಯನಗರ ಪತನ ಆದಮೇಲೆ ಕೆಲವು ವರ್ಷಗಳ ಕಾಲ ಏನೂ ಹಾಳು ಹಂಪೆ ಆಗೋಗುತ್ತಲ್ಲ, ಆಗ ಇವ್ರದ್ದು ಕೊನೆಯ ರಾಜರು ಬಂದು ಶ್ರೀರಂಗಪಟ್ಟಣದಲ್ಲಿ ನೆಲೆಸಿರ್ತಾರೆ. ಅವರು ಸಹ ಶ್ರೀರಂಗಪಟ್ಟಣದಲ್ಲಿ ಈ ದಸರಾವನ್ನು ನಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಲಿ ನಮ್ಮ 1610ರಲ್ಲಿ ರಾಜ ಒಡೆಯರು ಮತ್ತೆ ರಾಜನಾಗಿ ಘೋಷಣೆ ಮಾಡ್ಕೋತಾರೆ. ಅವರು ಸಾಮಂತ ರಾಜರಾಗಿರ್ತಾರೆ ವಿಜಯನಗರಕ್ಕೆ. ಆ ನಂತರ ರಾಜರಾಗಿ ಅಲ್ಲಿ ಆಳ್ವಿಕೆಯನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದಾಗ ಶ್ರೀರಂಗಪಟ್ಟಣದಲ್ಲಿ ದಸರಾ ಪ್ರಾರಂಭ ಆಯಿತು. ಅಲ್ಲಿಂದ ಹಂಪೆಯಿಂದ ಅಲ್ಲಿಗೆ ಬಂತು. ಆ ಬಂದಿದ್ದ ಹಂಪೆ ಇದನ್ನ ಏನು ದಸರಾಗೆ ಈ ರೀತಿ ಇದು ವಿಜಯನಗರದ ಕಾಲದಂತಹ ದೊಡ್ಡ ದೊಡ್ಡ ಮಂಟಪ ಅಲ್ಲಿ ಕಟ್ಟಿಲ್ಲ. ಆದ್ರೆ ಅಲ್ಲಿ ಕಟ್ಟಿರೋದೇನಪ್ಪ ಅಂದ್ರೆ ಒಂದು ಮಂಟಪ ಕಟ್ಟಿದ್ದಾರೆ. ಆ ಮಂಟಪ ನಮಗೆ ಪಾಂಡವಪುರಕ್ಕೆ ಹೋಗುವಾಗ ದಾರಿದಲ್ಲಿ ಎಡಗಡೆ ಬರುತ್ತೆ. ಅದು ಬಿದ್ದೋಗಿತ್ತು. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಅದನ್ನ ಸಂರಕ್ಷಣೆ ಮಾಡಿ ಪೇಂಟ್ ಮಾಡಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ದಸರಾ ಶ್ರೀರಂಗಪಟ್ಟಣದ ದಸರಾ ಮಂಟಪ ಅಂತ. ಅಲ್ಲಿ ನಡೀತಾ ಇತ್ತು. ಈಗ ಮಂಟಪ ನಾವು ನಾಗಮಂಗಲಕ್ಕೆ ಹೋಗ್ಬೇಕಂದ್ರೆ, ಅಂದ್ರೆ ಪಾಂಡವಪುರಕ್ಕೆ ಹೋಗುವಾಗ ಅಲ್ಲಿ ಎಡಭಾಗದಲ್ಲಿದೆ. ಸೊ ಅದು 1610ರಲ್ಲಿ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು. ಆ ರಾಜ ಒಡೆಯರ್ ನಂತರ ಹೈದರಾಲಿ, ಟಿಪ್ಪು ಕಾಲದಲ್ಲೂ ಸಹ ಅಲ್ಲಿ ನಡೀತಾ ಇತ್ತು. 1799 4 ಮೇ ಟಿಪ್ಪು ಸತ್ತ ಮೇಲೆ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ನಡೆಯೋದು ನಿಂತು ಹೋಯ್ತು. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರಾಜ ಆದ್ಮೇಲೆ ಅವರು ಪ್ರಾರಂಭ ಮಾಡಿದ್ರು ದಸರಾ ಶ್ರೀರಂಗಪಟ್ಟಣದಲ್ಲಿ ಒಂದು ವರ್ಷ ಮಾಡಿ. 1801ಕ್ಕೆ ಅವರು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ರಾಜಧಾನಿನ ಸ್ಥಳಾಂತರ ಮಾಡ್ಕೊಂಡ್ಮೇಲೆ 1801ರಿಂದ ಇಲ್ಲಿವರೆಗೂ ಮೈಸೂರಲ್ಲಿ ದಸರಾ ನಡ್ಕೊಂಡ್ ಬರ್ತಾ ಇದೆ. ಎಷ್ಟು ಮಟ್ಟಿಗೆ ಅದು ವೈಭವಯುತವಾಗಿ, ಸಾರ್ವಜನಿಕವಾಗಿ ಮತ್ತು ರಾಜರಿಗೆ ಸೇರಿದಂತಹ ಅವರ ದರ್ಬಾರಿನ ಕಾರ್ಯಕ್ರಮಗಳು ಅಲ್ಲಿ ನಡೀತಾ ಬಂದವು. ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಪ್ರಾರಂಭ ಆಗಿದ್ದು ಅಂದ್ರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರಾಜ ಆಗಿದ್ದಾಗ ಯುರೋಪಿಯನ್ನರು ಒಂದು ಕೋರಿಕೆ ಇಡ್ತಾರೆ ರಾಜನಿಗೆ, ನಮಗಾಗಿ ಒಂದು ದಿವಸ ದಸರಾ ನಡೆಸು ನೀನು ಅಂತ. ಅದನ್ನು ಒಪ್ಕೊಂಡು ಯುರೋಪಿಯನ್ ದರ್ಬಾರ್ ಅಂತಾನೆ ಹೇಳಿ ಒಂದು ದಿವಸ ಅವ್ರಿಗಾಗೇನೆ ದಸರಾ ನಡೆಸಿರ್ತಕ್ಕಂಥದಕ್ಕೂ ನಮ್ಮಲ್ಲಿ ಸಾಕಷ್ಟು ಸಾಕ್ಷಿಗಳಿವೆ. ಆ ಒಂದು ಅದರ ಪೇಂಟಿಂಗ್ ಅನ್ನ ನಮ್ಮ ಮೈಸೂರಿನ ಆರ್ಟ್ ಗ್ಯಾಲರಿ ಅಲ್ಲಿದೆ, ನಮ್ಮ ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಆ ಯುರೋಪಿಯನ್ ದರ್ಬಾರು, ರಾಜ ಸಿಂಹಾಸನದ ಮೇಲೆ ಕುಳಿತಿರೋದು, ಆ ಕಡೆ ಈ ಕಡೆ ಯುರೋಪಿಯನ್ರು ಕೂತಿರೋದು, ಆ ಯುರೋಪಿಯನ್ರ ಹಿಂಭಾಗದಲ್ಲಿ ಅವರ ಮಂತ್ರಿಗಳು, ಅಧಿಕಾರಿಗಳು ಎಲ್ಲ ಇರ್ತಕ್ಕಂಥದ್ದನ್ನ ಆ ಪೇಂಟಿಂಗ್ ಅಲ್ಲಿ ನೋಡ್ಬೋದು. That is the best proof how the European Darbar was going on ಅಂತ. ಅದಾದ್ಮೇಲೆ ಯುರೋಪಿಯನ್ನರ ದರ್ಬಾರ್ ಅದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಪ್ರಾರಂಭ ಆಯಿತು. ಆ ನಂತರ ಅದೇ ವಿಧವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಂತರ 10ನೇ ಚಾಮರಾಜ ಒಡೆಯರ್, ಆ ನಂತರ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೊನೆಯದಾಗಿ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್. ಇಷ್ಟೂ ಜನ ಬಹಳ ಚೆನ್ನಾಗಿ ದಸರಾವನ್ನ ನಡೆಸ್ಕೊಂಡು ಬಂದ್ರು. ಅದು 1969ರವರೆಗೂ ನಡೀತು.